ಗೆಳೆಯ, ನೀನ್ ರವಿ ನೋಡ್ದಾ? ಅವನು ಮೌಂಟ್ರಾ ಎಲೆಕ್ಟ್ರಿಕ್ ಸೂಪರ್ ಆಟೋಗೆ ಬದಲಾದ. ಪೆಟ್ರೋಲಿಂದ ಎಲೆಕ್ಟ್ರಿಕ್ಕಿಗೆ ಬಂದ, ಅದಕ್ಕೆ ಮುಂದೆ ಬಂದಲ್ಲ.
<laughs> ಗುಂಡಿಗಳೇ ತುಂಬಿರೋ ಈ ಬೆಂಗಳೂರು ರೋಡ್ಗೆ ಎಲೆಕ್ಟ್ರಿಕ್ ಆಟೋನಾ? ಮುಗೀತು ಕತೆ. ಅವನ ಆಟೋನ ರೋಡ್ ಮೇಲೆ ಓಡಿಸ್ತಾನೋ ಇಲ್ಲ ತಲೆ ಮೇಲೆ ಹೊತ್ಕೊಂಡು ಇಡೀ ಬೀದ್ ಬೀದಿ ಸುತ್ತಾನೋ ನೋಡೋಣ.
ನಮಸ್ಕಾರ ಕಣ ಮಗ, ಹೆಂಗಿದೆ ನನ್ನ ಹೊಸ ಮಾಂಟ್ರಾ ಸೂಪರ್ ಎಲೆಕ್ಟ್ರಿಕ್ ಆಟೋ? ಸುಮ್ಮನೆ ಶಬ್ದ ಇಲ್ಲದೆ ಹಂಗೆ ಹೋಗ್ಬಿಡುತ್ತೆ. ಏನ್ ನೋಡ್ತಿದ್ಯಾ? ಇನ್ ಮುಂದೆ ಬರೋದೆಲ್ಲ ಎಲೆಕ್ಟ್ರಿಕ್ ಗಾಡಿ ಮಾತ್ರನೇ.
ಅದು ಸರಿ, ಇನ್ಮೇಲೆ ನಿನ್ನ ಎಲೆಕ್ಟ್ರಿಕ್ ರವಿ ಅಂತಾನೆ ಕರಿಬೇಕಲ್ವಾ? ಹೌದು ಮಿಸ್ಟರ್ ಎಲೆಕ್ಟ್ರಿಕ್ ರವಿ, ನಿಮ್ಮ ಎಲೆಕ್ಟ್ರಿಕ್ ಗಾಡಿ ಬೆಂಗಳೂರು ರೋಡ್ಗೆ ಹೇಗೆ ಸೂಟ್ ಆಗುತ್ತೆ?
ಹೇಳಿದ್ರೆ ಸಾಕಾ, ಬನ್ನಿ.
ಸರಿ, ಇದು ಚಾರ್ಜಿಂಗ್ ಟೈಮ್ ಹೇಗೆ? ಇದನ್ನ ಚಾರ್ಜ್ ಹಾಕೋದಕ್ಕೆ ರಾತ್ರಿ ಪೂರ್ತಿ ಚಾರ್ಜಿಂಗ್ ಸ್ಟೇಷನ್ ಅಲ್ಲೇ ಮಲಗಬೇಕಾ ಹೇಗೆ?
ಮಗ, ಮೆಗಾ ಸೀರಿಯಲ್ಗಿಂತ ಈ ಡ್ರಾಮಾ ತುಂಬಾ ಕಡಿಮೆ. ನೀನು ಮನೇಲೇ ಚಾರ್ಜ್ ಹಾಕೋಬಹುದು. ಒಂದ್ಸಲ ಚಾರ್ಜ್ ಹಾಕಿದ್ರೆ ನೂರ ಅರವತ್ತು ಕಿಲೋಮೀಟರ್ ಹೋಗುತ್ತೆ. Banashankari to Jayanagar, Jayanagar to Malleshwaram, Malleshwaram to Gandhinagar, ಯಾವುದೇ ಯೋಚನೆ ಇಲ್ಲದೆ ಹೋಗಿ ಬರ್ಬೋದು.
ಗಾಡಿ ಪವರ್ ಹೇಗೆ? ಬ್ಯಾಂಗ್ಳೂರ್ ನೆಲಮಂಗ್ಲದಿಂದ ವೈಟ್ ಫೀಲ್ಡ್ವರ್ಗೂ ಹೋಗುತ್ತಾ?
ಹೇ ಮಗ, ಇದು ಮೂರ್ ವೀಲ್ ಇರೋ ಕುದುರೆ ತರ. ಮಳೆ, ಗಾಳಿ, ಬಿಸಿಲು ಏನೇ ಇರ್ಲಿ ಏನು ಯೋಚನೆ ಇಲ್ಲದೆ ಬ್ಯಾಂಗ್ಳೂರ್ ಸಿಟಿ ಟ್ರಾಫಿಕ್ ಅಲ್ಲಿ ತುಂಬಾ ಈಸಿಯಾಗಿ ಐವತ್ತೈದು ಕಿಲೋಮೀಟರ್ ಸ್ಪೀಡ್ ಅಲ್ಲಿ ಸುಮ್ಮನೆ ಹಂಗೆ ಜುಯ್ ಅಂತ ಹೋಗುತ್ತೆ.
ನಿಜ ಹೇಳ್ತಿದ್ಯಾ?
ಅಷ್ಟ್ ಮಾತ್ರ ಅಲ್ಲ, ಡ್ಯಾಶ್ ಬೋರ್ಡ್ ನೋಡು, ಸೈನ್ಸ್ ಫಿಕ್ಷನ್ ಮೂವಿಯಲ್ಲಿ ಬರೋ ತರ ಇದೆಯಲ್ವಾ? ಇದರಲ್ಲಿ ಡ್ರೈವರ್ಗೆ ಬೇಕಾಗಿರೋ ಎಲ್ಲ ಕಂಟ್ರೋಲ್ಸು ಇದೆ. ಕಾರಲ್ಲಿರೋ ಹಾಗೆ ಧಾರಾಳವಾಗಿ ಜಾಗ ಇದೆ, ಮತ್ತೆ ತುಂಬಾ ಚೆನ್ನಾಗಿರೋ ಪ್ಯಾಸೆಂಜರ್ ಸೀಟ್ ಕೂಡ ಕೊಟ್ಟಿದ್ದಾರೆ. ಇದಕ್ಕಿಂತ ನಮ್ಗೆ ಇನ್ನೇನ್ ಬೇಕು?
ಅದೆಲ್ಲ ಸರಿ, ಆಟೋ ಮೇಂಟೆನೆನ್ಸ್ ಹೇಗೆ? ಮೆಗಾ ಸೀರಿಯಲ್ ತರ ಡೈಲಿ ತಗೊಂಡೋಗ್ಬೇಕಾ ಏನು?
ಮಗ, ಇದ್ರ ಮೇಂಟೆನೆನ್ಸು ನಮ್ಮ ಹಂಸಲೇಖ ಅವ್ರ ಮ್ಯೂಸಿಕ್ ಇಂತ ತುಂಬಾ ಸ್ಮೂತ್. ಆಯಿಲ್ ಬದಲಾಯಿಸೋ ತಲೆನೋವು ಇಲ್ಲ, ಹೊಗೆ ಬರೋಂಥ ಎಕ್ಸಾಸ್ಟ್ ಕೂಡ ಇಲ್ಲ. ಬೇರೆ ಇನ್ನೇನ್ ಬೇಕು? ಬೇರೆ ಎಲ್ಲ ಆಟೋಗಿಂತ ಇದು ತುಂಬಾ ದೊಡ್ಡದು. ಕಾರಲ್ಲಿರೋ ಹಾಗೆ ಇದರಲ್ಲಿ ಲಗೇಜ್ ಸ್ಪೇಸ್ ಕೂಡ ಇದೆ.
ಎಲ್ಲ ಸರಿ, ಇದ್ರ ಬೆಲೆ ಎಷ್ಟು? ಇದನ್ನ ತಗೊಳೋದಕ್ಕೆ ನನ್ನ ಕಿಡ್ನಿ ಮಾರ್ಬೇಕಾ ಹೇಗೆ?
ಮಗ, ಇದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಕಷ್ಟ ಕಾಲಕ್ಕೆ ನಾವು ಹಣ ಉಳಿಸ್ಬೋದು.
ಏನೋ ಹಣ ಉಳಿಸುತ್ತಾ? ಅದ್ಹೇಗೆ?
ಮಗ, no engine, no clutch, so ಹಾಗಾಗಿ ಲೋ ಮೇಂಟೆನೆನ್ಸ್, ಲೋ ಸರ್ವಿಸ್. ಅದ್ರ ಜೊತೆಗೆ ಚೆನ್ನಾಗಿರೋ ಪ್ರಯಾಣನ ನಮ್ಮ ಕಸ್ಟಮರ್ಸ್ಗೆ ಕೊಟ್ರೆ ನಾವು ಕೈ ತುಂಬ ಸಂಪಾದಿಸಿ ನಮ್ಮ ಪಾಕೆಟ್ ಕೂಡ ತುಂಬಿಸ್ಕೋಬಹುದು. ಈಗ ಅರ್ಥ ಆಯ್ತಾ? ಮಾಂಟ್ರಾ ಎಲೆಕ್ಟ್ರಿಕ್ ಸೂಪರ್ ಆಟೋ, ಬೇರೆ ಏನೂ ಬೇಕಾಗಿಲ್ಲ. ಮಗ, ಬಾ ಒಂದ್ ರೌಂಡ್ ಓಡ್ಸು. ಶಬ್ದನೇ ಇಲ್ದಿರೋ ಸವಾರಿಯಲ್ಲಿ ನಮ್ ಬೆಂಗಳೂರು ಸಿಟಿನ ಅನುಭವಿಸ್ಬೋದು.
Super range, super space, super style and super earning. Montra Electric, Bharat ka super auto.